S L N ಚಿತ್ರಮಂದಿರ ವಿಚಾರ: ಪರವಾನಿಗೆ ಪಡೆದು ಚಿತ್ರ ಪ್ರದರ್ಶನ ಮಾಡಲು ತಹಸೀಲ್ದಾರ್ ನೋಟಿಸ್. ಚಿಂತಾಮಣಿ ನಗರದ ಎಸ್ಎಲ್ಎನ್ ಚಿತ್ರಮಂದಿರವನ್ನು ಬಾಡಿಗೆಗೆ ಪಡೆದು ಚಿತ್ರಮಂದಿರವನ್ನು ನಡೆಸುತ್ತಿದ್ದು, ಚಿತ್ರಮಂದಿರದ ಪರವಾನಿಗೆಯನ್ನು ನವೀಕರಣಗೊಳಿಸದೆ ಚಿತ್ರ ಪ್ರದರ್ಶನವನ್ನು ಮಾಡಿಕೊಂಡು ನಗರಸಭೆಗೆ ಕಂದಾಯವನ್ನು ಸಹ ಪಾವತಿ ಮಾಡದೆ ಸೂಕ್ತ ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳು, ಶೌಚಾಲಯ, ನೀರು, ಅಗ್ನಿಶಾಮಕದ ವ್ಯವಸ್ಥೆ ಇಲ್ಲದೆ ಕಾನೂನಿನ ವಿರುದ್ಧವಾಗಿ ನಡೆಯುತ್ತಿರುವ ಎಸ್ಎಲ್ಎನ್ ಚಿತ್ರಮಂದಿರದ ವಿರುದ್ಧ ದಲಿತ ಸೇನೆಯ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬೀಡಾ ಶ್ರೀನಿವಾಸ್ ಎನ್ ರವರು ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ದೂರನ್ನು ಸಲ್ಲಿಸಿದ್ದರು. ಅದರ ಬೆನ್ನಲ್ಲೇ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ರವರು ಕರ್ನಾಟಕ ಚಲನಚಿತ್ರ ಕಾಯ್ದೆ ಒಂದು ಸಾವಿರದ ಒಂಬೈನೂರ ಎಪ್ಪತ್ತಾರರ ಅನ್ವಯ ಸದರಿ ಚಿತ್ರಮಂದಿರದಲ್ಲಿ ಯಾವುದೇ ಸೌಲಭ್ಯಗಳು ಇರುವುದಿಲ್ಲ ಹಾಗೂ ಎಲ್ಲವೂ ಕಾನೂನು ಬಾಹಿರವಾಗಿರುತ್ತದೆ. ಈ ರೀತಿಯಾಗಿ ಕಾನೂನುಬಾಹಿರವಾಗಿ ನಡೆಯುತ್ತಿರುವ ಚಿತ್ರಮಂದಿರದ ವಿರುದ್ಧ ಹಾಗೂ ವಿಜಯಕುಮಾರ್ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಮತ್ತು ಚಿತ್ರ ಪ್ರದರ್ಶನವನ್ನು ನಿಲ್ಲಿಸಲು ನೀಡಿರುವ ನೋಟಿಸ್ನಲ್ಲಿ ಹೇಳಲಾಗಿದೆ. ಈ ವೇಳೆ ದಲಿತ ಸೇನೆಯ ತಾಲ್ಲೂಕು ಅಧ್ಯಕ್ಷ ಲೋಕೇಶ್, ಖಜಾಂಚಿ ವೆಂಕಟೇಶ್ (ಬಾಗ್ಲೂರ್), ತಾಲ್ಲೂಕು ಉಪಾಧ್ಯಕ್ಷರು ಗಂಗಲಪ್ಪ, ಕಾರ್ಯದರ್ಶಿ ದೇವರಾಜ್, ಚೇಳೂರ್ ತಾಲ್ಲೂಕು ಅಧ್ಯಕ್ಷ ರಮಾಂಜಿ, ಹರೀಶ್, ಬದರಿನಾಥ್, ಬೀಡಾ ನರೇಶ್, ಚೌಡಪ್ಪ, ಗಂಗಾಧರ, ನಾಗರಾಜ್, ಶಂಕರ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಜೈ ಭೀಮ್, ಜೈ ದಲಿತ ಸೇನೆ.
ಜೈ ಭೀಮ್, ಜೈ ದಲಿತ ಸೇನೆ.
ಎಲ್ಲರಿಗೂ ನಮ್ಮ ಚಿಂತಾಮಣಿ ತಾಲೂಕಲ್ಲಿರೋ ಎಲ್ಲಾ ಜನಾಂಗಕ್ಕೂ ಇವತ್ತು ಹೊಸ ವರ್ಷದ ಶುಭಾಶಯಗಳನ್ನು ಮೊದಲನೇದಾಗಿ ತಿಳಿಸ್ತೀನಿ. ಅದೇ ರೀತಿಯಲ್ಲಿ ಪತ್ರಿಕಾ ಮಾಧ್ಯಮದವರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ. ಏನು ದಿನ ಪತ್ರಿಕಾ ಮಾಧ್ಯಮದವರಿಗೆ ತಿಳಿಸಿಬರ್ತಿದ್ದೇನೆಂದ್ರೆ, ಈ ಒಂದು ಅರ್ಜಿಯನ್ನು ನೀವು ಪರಿಶೀಲನೆ ಮಾಡ್ಬೋದು. ಏನು ನಮ್ಮ ಎಸ್ ಎಲ್ ಎನ್ ಚಿತ್ರಮಂದಿರ ಅಕ್ರಮವಾಗಿ ಏನು ಒಂದು ಲೈಸೆನ್ಸ್ ಪಡೆದೆ ನಡೀತಾ ಇದ್ರು, ನಡೆಸ್ತಾ ನಡ್ಸ್ಕೊಂಡು ಬರ್ತಾ ಇದ್ರು. ಆ ಒಂದು ಇದರಿಂದ ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಯಾವುದೇ ರೀತಿಯಲ್ಲಿ ಲೈಸೆನ್ಸ್ ಅವ್ರು ರಿನ್ಯೂವಲ್ ಮಾಡಿಲ್ಲ. ಯಾವುದೇ ರೀತಿಯಲ್ಲಿ ಇಲ್ಲಿ ವಾಟರ್ ಇದಾಗಿರ್ಲಿ ಮತ್ತೆ ಫುಡ್ ಲೈಸೆನ್ಸ್ ಆಗಿರ್ಲಿ, ಯಾವುದೇ ಲೈಸೆನ್ಸ್ ಪಡೆದಿರಲ್ಲ. ಆದ್ರೆ ಅಕ್ರಮವಾಗಿ ನಡೀತಾರೆ ಅಂತ ಹೇಳ್ಬಿಟ್ಟು ನಮ್ಮ ಗಮನಕ್ಕೆ ಬಂದಿತ್ತು. ಆದ್ರಿಂದ ಪಬ್ಲಿಕ್ ಹಿತಾಸಕ್ತಿಯಿಂದ ಮತ್ತೆ ನಮ್ಮ ದಲಿತ ಸೇನೆ ವತಿಯಿಂದ ನಾವು ಇಪ್ಪತ್ತಾರು ಇಪ್ಪತ್ತಾರು ಹನ್ನೆರಡು ಎರಡ್ ಸಾವಿರ ಇಪ್ಪತ್ ಇಪ್ಪತ್ತೈದರಂದು ನಾವೊಂದು ಮನವಿ ಕೊಟ್ಟಿರ್ತೀವಿ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ. ಈ ದಿನ ತಾಲೂಕು ದಂಡಾಧಿಕಾರಿಗೆ ಅಭಿನಂದನೆ ತಿಳಿಸ್ತೀವಿ. ಏನು ಅನುಮತಿ ಇಲ್ಲ, ಅವ್ರು ನಡೀತಾರೆ ನಡೆಸ್ತಾ ಇದಾರೆ ಅಂತ ಹೇಳ್ಬಿಟ್ಟು ನಮ್ಗೊಂದು ಇನ್ನು ಇನ್ಬರಹ ಕೊಟ್ಟಿದ್ದಾರೆ. ಆ ಒಂದಿದ್ರಿಂದ ಈ ಒಂದು ಇನ್ಬರಹ ಅವ್ರ ಲೈಸೆನ್ಸ್ ಲೈಸೆನ್ಸೇ ಅವ್ರು ರಿನ್ಯೂವಲ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅದರಿಂದ ಲೈಸೆನ್ಸ್ ಲೈಸೆನ್ಸ್ ಎಲ್ಲಾ ರೀತಿ ಮೂಲಭೂತ ಸೌಕರ್ಯಗಳು ಆ, ಇಲ್ಲದೆ ಅವರು ಓಪನ್ ಮಾಡಿದ್ದಾರೆ. ಆ ಒಂದು ಇದರಿಂದ ನಮ್ಗೆ ಇವ- ಈ ದಿನ ನಮಗೆ ಒಂದು ಪತ್ರವನ್ನು ಕೊಟ್ಟಿದ್ದಾರೆ. ಯಾವುದೇ ರೀತಿಯಲ್ಲಿ ಲೈಸೆನ್ಸ್ ಲೈಸೆನ್ಸ್ ಇಲ್ಲದೆ ನಡೆಯೋಕ್ಕೆ ಕಾನೂನಲ್ಲಿ ಇಲ್ಲ. ಆ ಥರ ನಡೆದ್ರೆ ಮತ್ತೆ ನಮ್ಮ ದಲಿತ ಸೇನೆ ವತಿಯಿಂದ ಒಂದು ಉಗ್ರ ಹೋರಾಟವನ್ನು ಮಾಡೋಕ್ಕೆ ನಾವು ಮುಂದೆ ಇರ್ತೀವಿ. ಆ ಒಂದು ಇದರಿಂದ ಇವತ್ತು ಈ ಒಂದು ಪ್ರೆಸ್ ಮೀಟು. ಏನು ನಾವು ಇಪ್ಪತ್ತಾರನೇ ತಾರೀಕು ಕೊಟ್ಟಿದ ಮೇಲೆ ಈ ವಿಜಯ್ ಕುಮಾರ್ ಅನ್ನೋರು ಬಾಡಿಗೆ ಮಾಲೀಕದಾರವನು, ಬಾಡಿಗೆ ಮಾಲೀಕರವರು ಕೆಲವರು ಕರ್ಕೊಂಡು ಬಂದು ಇಲ್ಲಿ ಉದ್ದೇಶಪೂರ್ವವಾಗಿ ಇಲ್ಲಿ ಗಲಾಟೆ ಇಡ್ಬೇಕಂತ ಒಂದೇ ಕಾರಣಕ್ಕೆ ಇಟ್ಕೊಂಡು ಇಲ್ಲೆಲ್ಲ ಬಂದು ಗಲಾಟೆಗಳೆಲ್ಲ ಮಾಡಿಸ್ಬೇಕಂತ ಹೇಳ್ಬಿಟ್ಟು ಅವ್ರ ಇಂಟೆನ್ಷನ್ ಇಟ್ಕೊಂಡು ಬಂದು ಇಲ್ಲೆಲ್ಲ ನ್ಯೂಸೆನ್ಸ್ ಮಾಡಿ ದೌರ್ಜನ್ಯವಾಗಿ ಏನೂ ಅನುಮತಿ ಇಲ್ಲದೆ ಓಪನ್ ಮಾಡಿದ್ರು. ಹಾಗೆ ನಾನು ತಹಸೀಲ್ದಾರ್ ಸಾಹೇಬ್ರ ಗಮನಕ್ಕೆ ತಂದಿದ್ದೀನಿ. ತಹಸೀಲ್ದಾರ್ ಇವತ್ತು ಒಂದು ಒಳ್ಳೆ ಇದು ಯಾವುದೇ ರೀತಿಯಲ್ಲಿ ಇವರಿಗೆ ಅನುಮತಿ ಇಲ್ಲ ಅಂತ ಹೇಳ್ಬಿಟ್ಟು ಮನವಿ ಕೊಟ್ಟಿದ್ದಾರೆ. ಅದಕ್ಕೆ ಹೇಳ್ತೀನಿ, ವಿಜಯ್ ಕುಮಾರ್ ಅವರೇ, ನಿಮ್ಮ ರೌಡಿ ಇದು ನಿಮ್ಮ ದಬ್ಬಾಳಿಕೆ ಏನು ಇಲ್ಲದೆ ನಡೀತಾ ಇರೋದ್ರಿಂದ ನಾವು ಕೇಳಿದ್ರೆ ಅದಕ್ಕೆ ಬೇರೆ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಒಂದು ರೀತಿಯಲ್ಲಿ ಗಲಾಟೆ ಸೃಷ್ಟಿ ಮಾಡೋ ರೀತಿಯಲ್ಲಿ ಮಾಡಿದ್ದೀರಾ. ಇದು ಮುಂದೆ ತಿಂಗಳಲ್ಲಿ ಪ್ರತಿಯೊಂದು ಜಾಗದಲ್ಲಿ ಇದೇ ರೀತಿಯಲ್ಲಿ ಮಾಡ್ತಾ ಇದ್ರೆ ನಾವ್ ಏನಿದೀವಿ ಈಗ ಎಲ್ಲಾ ಸಂಘಟನೆಗಳು ಏನಿದೀವೋ ಒಂದು ಸಂಘಟನೆ ಕಟ್ಕೊಂಡು ಮುಂದೆ ತಿಂಗಳಲ್ಲಿ ನಾವು ಒಂದು ದಲಿತ ಪರ ಒಕ್ಕೂಟವನ್ನು ಮಾಡಿಕೊಂಡು ಎಲ್ಲಿ ತಾಲೂಕಲ್ಲಿ ಅನ್ಯಾಯ ಆಗ್ತಾ ಇದ್ರೆ ಅಲ್ಲಿ ನ್ಯಾಯ ಕೊಡಿಸೋದಕ್ಕೆ ಮುಂದೆ ತಿಂಗಳಲ್ಲಿ ಇವತ್ತು ಒಂದು ಹೊಸ ವರ್ಷ ಶುಭ ಹೊಸ ವರ್ಷ ದಿನದಲ್ಲಿ ಹೇಳ್ತಾ ಇದ್ದೀನಿ, ಮುಂದೆ ತಿಂಗಳಲ್ಲಿ ಒಕ್ಕೂಟವನ್ನು ನಾವು ಪ್ರಾರಂಭಿಸ್ತೀವಿ. ಒಕ್ಕೂಟದಿಂದ ಈ ವಿಜಯ್ ಕುಮಾರ್ ಏ ಯಾವ ರೀತಿಯಲ್ಲಿ ಇಲ್ಲಿ ದಬ್ಬಾಳಿಕೆ ದೌರ್ಜನ್ಯ ಮಾಡ್ತಾನೋ ಇಂಥವ್ರಿಗೆಲ್ಲ ಬುದ್ಧಿ ಕೊಡೋದಕ್ಕೆ ಎಲ್ಲಾ ಜನಾಂಗವನ್ನು ಸೇರಿಸಿ ನಾವು ಒಂದು ಒಕ್ಕೂಟ ಸಮೇತ ಮಾಡಿಕೊಂಡು ಅದರಲ್ಲಿ ದಲಿತ ಸೇನೆ ಮುಂದೆ ಇರುತ್ತೆ. ದಲಿತ ಸೇನೆ ವತಿಯಿಂದ ಎಲ್ಲಾ ಕಡೆನೂ ಎಲ್ಲಿ ರೌಡಿಸಂ, ದಬ್ಬಾಳಿಕೆ, ದೌರ್ಜನ್ಯ ನಡೀತಾ ಇರ್ತೋ ಪಬ್ಲಿಕ್ ಅಲ್ಲಿ ಅಲ್ಲಿ ನಾವು ಆ, ಒಳ್ಳೆ ಒಳ್ಳೆ ಒಂದು ಹೋರಾಟಕ್ಕೆ ನಾವು ಮುಂದೆ ಇರ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಿಮ್ಗೆ ತಿಳಿಸ್ತಾ ಇದ್ದೀನಿ.
ಸರ್, ನೀವು ಕಾನೂನುಬದ್ಧವಾಗಿ ಈಗ ಸರ್ಕಾರದಿಂದ ನಿಮ್ಗೆ ಆದೇಶ ಕೊಟ್ಟಿದ್ದಾರೆ, ದಂಡಾಧಿಕಾರಿಗಳು ಬಂದು ಬಂದ್ ಮಾಡಬೇಕು.
ಇಲ್ಲ, ಬಂದ್ ಮಾಡ್ತೀವಿ, ಬಂದ್ ಮಾಡ್ತೀವಿ.
ಬಂದ್ ಮಾಡಿದ್ಮೇಲೆ ತಾವು ಯಾವುದೇ ಕಾರಣಕ್ಕೂ ಒಳಗಡೆ ಕಾಮಗಾರಿ ಮಾಡಬಾರ್ದು ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ.
ಕಾಮಗಾರಿ ಏನಿಲ್ಲ, ನಾವೇನು ಅದೇನಿಲ್ಲ.
ಅದಾಗೆ ನೀವು ಯಾಕೆ ಓಪನ್ ಮಾಡ್ಕೊಂಡಿದ್ದೀರಾ? ಸೂಕ್ತವಾದ ಕಾನೂನುಬದ್ಧವಾಗಿ ನಿಮ್ಗೆ ಏನಿದೆ ಕಾನೂನುಬದ್ಧವಾಗಿ ಎಲ್ಲಾನು ಕೆಲಸ ಮುಗಿಸ್ಕೊಂಡು ಕಾನೂನು ಕ್ರಮವಾಗಿ ಕರೆಕ್ಟ್ ಇದ್ದಾಗ ನೀವು ಮಾಡ್ಬೋದು ಸರ್.
ನಾವು ನಾವೇನು ಇದು ಓಪನ್ ಮಾಡಿ ಓಪನ್ ನಾವೇನು ಓಪನ್ ಮಾಡಿಲ್ಲ.
ಈಗ ಸದ್ಯಕ್ಕೆ ನಿಮಗೆ ಕಾನೂನು ಒಳಗಡೆ ಕಾನ್ಸರ್ಟ್ ಎಲ್ಲ ನಡೀತಾ ಇದೆ, ಮಾಡಬಾರ್ದು ಅಂತ ಹೇಳ್ಬಿಟ್ಟು ಆದೇಶ ಆಲ್ರೆಡಿ ಕೊಟ್ಟಿದೆಯಲ್ಲ, ನಿಮಗೆ ಸರ್ಕಾರ ಆದೇಶ ಕೊಟ್ಟಿದೆಯಲ್ಲ, ಹಿಂಬಾಗಿ ಕೊಟ್ಟಿದೆ.
ಓಪನ್ ಓಪನ್ ಮಾಡಿಲ್ಲ. ಹಾಂ, ನಾವೇನು ಓಪನ್ ಹ್ಞೂ ನಾವೇನು ನಾವೇನು ಕೆಲಸ ಹ್ಞೂ ಅಷ್ಟೇ. ನಮ್ದು ಏನು ಇದೆ, ನಾವೇನು ಓಪನ್ ಮಾಡಿಲ್ಲ ತಾನೇ?
ಅಲ್ಲ ಸರ್, ಇಲ್ಲಿ ಒಳಗಡೆ ಕೆಲಸ ನಡೀತಾ ಇದೆ, ಏನ್ ಕೆಲಸ ಮಾಡ್ತಾ ಇದೆ?
ಓಪನ್ ಮಾಡಿಲ್ಲ. ಇಲ್ಲ, ಏನು ಕೆಲಸಗಳು ಇಲ್ಲ. ನಾವು ಓಪನ್ ಆಯ್ತಾ, ನಮ್ದೇನು ಇದಿದೆ ಅದಕ್ಕೆ ನಾವು ಅಷ್ಟೇ. ನಾವು ಇಲ್ಲೇ ಮಲಗೋದು, ಇಲ್ಲೇ ಇರೋದು, ಅದಷ್ಟೇ, ಏನಿಲ್ಲ. ಹ್ಞೂ ನಾವು ಸುಮ್ಮನೆ ಇಲ್ಲೇ, ಯಾಕಂದರೆ ಹ್ಞೂ ಏನು ಇದು ನಾವು ಅದೇ ನಾವು ಇವಾಗ ನಮ್ಮ ಕಡೆ ಇರೋದಕ್ಕೆ ಇಲ್ಲ, ನಮ್ಮ ಕಡೆ ಇರೋದಕ್ಕೆ ನಾವು ಇಲ್ಲ, ನಾವು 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 ಹ್ಯಾಂಡ್ ನಮ್ಮ ಹ್ಯಾಂಡ್ ಓವರ್ ಇರೋದಕ್ಕೆ ಇವಾಗ ನಾವು ಅದನ್ನು
ನಿಮ್ದು ರಿನಿವಲ್ ಆಗಿಲ್ಲ, ರಿನಿವಲ್ ಆಗಿಲ್ಲ. ಸರ್ಕಾರದಿಂದ ಸೂಕ್ತ ಕಾನೂನುಬದ್ಧವಾಗಿ ಏನೆಲ್ಲ ಆಗ್ಬೇಕಾಗಿದೆ ಅವೆಲ್ಲಾನು ಕ್ರಮ ಜರುಗಿಸಿದ ಆದ್ಮೇಲೆ ನೀವು ಮಾಡ್ಕೋಬಹುದು. ನಾವು ಅದಕ್ಕೆ ಅಡ್ಡಿಪಡಿಸೋರಲ್ಲ ಕಾನೂನುಬದ್ಧವಾಗಿ.
ಮತ್ತೆ ನೀವು ಓಪನ್ ಮಾಡಿ ಆಯ್ತಾ? ನೀವು ಇಲ್ಲೀಗಲ್ ಆಗಿ ಓಪನ್ ಮಾಡಿ ಚಟುವಟಿಕೆಗಳೆಲ್ಲ ಇಲ್ಲಿ ಒಳಗಡೆ ಸರಿ ಇಲ್ಲ.
ನಾವೇನು ಓಪನ್ ಮಾಡಿಲ್ಲ. ಹಾಂ, ಯಾಕಂದ್ರೆ ಹೆಚ್ಚು ಕಮ್ಮಿ ಆದರೆ ಹೆಚ್ಚು ಇಲ್ಲ
ಕಾರಣದಿಂದ ನೀವು ಸರ್ಕಾರಕ್ಕೆ ವಿರುದ್ಧ ಹೋಗ್ತಾ ಇದ್ದೀರಾ.
ಇಲ್ಲ ಇಲ್ಲ, ಅದೇ ಅದೇ ಏನಿಲ್ಲ.
ದಯವಿಟ್ಟು ಕ್ಲೋಸ್ ಮಾಡಿ. ಕಾನೂನು ಪ್ರಕಾರ ನೀವೇನಿದೆಯೋ ಅದು.
ನಾವೇನಿಲ್ಲ, ನಾವು ಮಲಗೋದು.
ಇಲ್ಲ ಇಲ್ಲ, ಕಾನೂನು ಪ್ರಕಾರ ಏನಿದೆಯೋ ಅದನ್ನ ನೀವು ಇದು ಮಾಡಿಬಿಟ್ಟು ಓಪನ್ ಮಾಡ್ಕೊಳ್ಳಿ. ಅದ್ರ ನಮ್ಗೆ ತೊಂದರೆ ಇಲ್ಲ. ಯಾಕಂದ್ರೆ ಒಳಗಡೆ ಶೌಚಾಲಯ ಶೌಚಾಲಯಗಳು ಒಳಗಡೆ ಚಟುವಟಿಕೆಗಳು ನಡೆಸ್ತಾ ಇದಾರೆ.
ನಾವು ಓಪನ್ ಏನು ಮಾಡಿಲ್ಲ, ನಾವು ಓಪನ್ ಇಲ್ಲ ಇಲ್ಲ.
ಅದರಿಂದ ನಾವು ಅದನ್ನ ಮುಂದೆ ಹೇಳ್ತಾ ಇದ್ವಿ. ದಯವಿಟ್ಟು ಸರ್ಕಾರದಿಂದ ಏನ್ ಬಂದಿದೆಯೋ ಕಾನೂನು ಪ್ರಕಾರ ನೀವು ಹೋಗ್ಬಿಟ್ಟು ಓಪನ್ ಮಾಡಿ, ನಮ್ ತೊಂದರೆ ಇಲ್ಲ. ಆದ್ರೆ ಇಲ್ಲಿ ಇಲ್ಲಿಗಲ್ ಆಗಿ ಚಟುವಟಿಕೆಗಳು ನಡೆಸಿದ್ರೆ ನಾವು ಸುಮ್ಮನೆ ಇರಲ್ಲ ಯಾವುದೇ ಕಾರಣಕ್ಕೂ. ನಾವು ಇಲ್ಲಿ ಬಂದು ಸಾರ್ವಜನಿಕರಿಗೆ ಇಲ್ಲಿ ನ್ಯಾಯ ಕೊಡೋ ಕೊಡಿಸೋದಾಗಿ ನಾವು ಬಂದಿರೋದು. ಅವ್ರಿಗೆ ಏನಾದ್ರು ಸಮಸ್ಯೆ ಆದ್ರೆ ನಾವು ಸುಮ್ಮನೆ ಇರೋದು ಸಾಧ್ಯ ಇಲ್ಲ ಸರ್. ದಯವಿಟ್ಟು ಬಂದ್ ಮಾಡಿ. ಕಾನೂನು ಪ್ರಕಾರ ಏನಿದೆಯೋ ಅದ್ರ ನೀವು ಲೀಗಲ್ ಹೋಗ್ಬಿಟ್ಟು ನೋಟಿಸ್ ಹೋಗ್ಬೋದು. ಅದನ್ನ ಏನ್ ಒಳಗಡೆ ಏನ್ ನಿಮ್ಗೆ ಏನ್ ಸಮಸ್ಯೆ ಇದೆ ಎಲ್ಲ ತೀರ್ಸ್ಕೊಂಡು ಇದು ಬಂದು ಓಪನ್ ಮಾಡ್ಕೊಳ್ಳಿ. ನಮ್ಗೆ ಅದರಿಂದ ತೊಂದರೆ ಏನಿಲ್ಲ. ಕ್ಲೋಸ್ ಮಾಡಿ ಅಷ್ಟೇ.